ಏಳಮ್ಮ ತುಳಸಿ ಕೋಮಲವಾಣಿ, ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಏಳಮ್ಮ ತುಳಸಿ ಕೋಮಲವಾಣಿ, ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಊಟ ಪೀತಾಂಬರ ಹೃದಯದಿ ಕೌಸ್ತುಭ, ಇಟ್ಟ ದ್ವಾದಶ ನಾಮ ನೊಸಲಲ್ಲಿ ತಿಲಕ. ಊಟ ಪೀತಾಂಬರ ಹೃದಯದಿ ಕೌಸ್ತುಭ, ಇಟ್ಟ ದ್ವಾದಶ ನಾಮ ನೊಸಲಲ್ಲಿ ತಿಲಕ. ತೊಟ್ಟ ಮುತ್ತಿನ ಅಂಗಿ ತೋಳು ಬಾಪುರಿ ಇಂದು, ಲಕ್ಷ್ಮೀ ರಮಣ ನಿನ್ನಪ್ಪಿದನಲ್ಲೇ ತುಳಸಿ. ತೊಟ್ಟ ಮುತ್ತಿನ ಅಂಗಿ ತೋಳು ಬಾಪುರಿ ಇಂದು, ಲಕ್ಷ್ಮೀ ರಮಣ ನಿನ್ನ ಪಿದನಲ್ಲೇ ತುಳಸಿ. ಏಳಮ್ಮ ತುಳಸಿ ಕೋಮಲವಾಣಿ, ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಬಲದ ಕೈಯಲ್ಲಿ ಚಕ್ರ, ಎಡದ ಕೈಯಲ್ಲಿ ಶಂಖ, ಕೊರಳೋಳು ಹಾಕಿದ್ದ ಶ್ರೀವತ್ಸಲಾಂಛನ. ಬಲದ ಕೈಯಲ್ಲಿ ಚಕ್ರ, ಎಡದ ಕೈಯಲ್ಲಿ ಶಂಖ, ಕೊರಳೋಳು ಹಾಕಿದ್ದ ಶ್ರೀವತ್ಸ ಲಾಂಛನ. ಉರಗ ಶಯನನ ಮೇಲೆ ಮಲಗಿದ್ದ ಪರಮಾತ್ಮ, ಕೊರಳೋಳು ಧರಿಸಿಕೊಂಡಿಹ ನಲ್ಲೇ ತುಳಸಿ. ಉರಗ ಶಯನನ ಮೇಲೆ ಮಲಗಿದ್ದ ಪರಮಾತ್ಮ, ಕೊರಳೋಳು ಧರಿಸಿಕೊಂಡಿಹನಲ್ಲೇ ತುಳಸಿ. ಏಳಮ್ಮ ತುಳಸಿ ಕೋಮಲವಾಣಿ, ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಬೃಂದಾವನದಲ್ಲಿ ಚಂದುಳ್ಳ ಬನದಲ್ಲಿ ಮಂದಗಮನೆಯರ ಮ್ಯಾಳದಲ್ಲಿ, ಬೃಂದಾವನದಲ್ಲಿ ಚಂದುಳ್ಳ ಬನದಲ್ಲಿ ಮಂದಗಮನೆಯರ ಮ್ಯಾಳದಲ್ಲಿ, ನಂದ ಗೋಪನ ಕಂದ ಬಾಯ ತಾಂಬೂಲದಲ್ಲಿ ಆನಂದದಿಂದಲೇ ನಿನ್ನಪ್ಪಿದನಲ್ಲೇ ತುಳಸಿ. ನಂದ ಗೋಪನ ಕಂದ ಬಾಯ ತಾಂಬೂಲದಲ್ಲಿ ಆನಂದದಿಂದಲೇ ನಿನ್ನ ಪಿದನಲ್ಲೇ ತುಳಸಿ. ಏಳಮ್ಮ ತುಳಸಿ ಕೋಮಲವಾಣಿ ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಎಳೆಯ ಬೆಳದಿಂಗಳಿಂದ ಕೊಳಲನಾದಗಳಿಂದ ಎಡಬಲದಲೊಪ್ಪುವ ಛತ್ರ ಚಾಮರಗಳಿಂದ, ಎಳೆಯ ಬೆಳದಿಂಗಳಿಂದ ಕೊಳಲನಾದಗಳಿಂದ ಎಡಬಲದಲೊಪ್ಪುವ ಛತ್ರ ಚಾಮರಗಳಿಂದ, ಕಡಗ ಕಂಕಣದಿಂದ ಮುಡಿದ ಮಲ್ಲಿಗೆಯಿಂದ ಮುರಹರ ಮೂರ್ತಿ ನಿನ್ನ ಅಪ್ಪಿದ ನಲ್ಲೇ ತುಳಸಿ. ಕಡಗ ಕಂಕಣದಿಂದ ಮುಡಿದ ಮಲ್ಲಿಗೆಯಿಂದ ಮುರಹರ ಮೂರ್ತಿ ನಿನ್ನ ಪಿದನಲ್ಲೇ ತುಳಸಿ. ಏಳಮ್ಮ ತುಳಸಿ ಕೋಮಲವಾಣಿ ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಕಾಲಲಂದುಗೆಯಿಂದ ಕಸ್ತೂರಿ ನಾಮಗಳಿಂದ ಬಾಲಗೋಪಾಲರಿಂದ ಭಕ್ತವತ್ಸಲನು, ಕಾಲಲಂದುಗೆಯಿಂದ ಕಸ್ತೂರಿ ನಾಮಗಳಿಂದ ಬಾಲಗೋಪಾಲರಿಂದ ಭಕ್ತವತ್ಸಲನು ವೇಣುನಾದವು ಮಾಡಿ ಪ್ರಾಣಪತಿಯು ಲಕ್ಷ್ಮೀ ಪುರಂದರ ವಿಠಲ ನಿನ್ನ ಪಿದನಲ್ಲೇ ತುಳಸಿ. ವೇಣುನಾದವು ಮಾಡಿ ಪ್ರಾಣಪತಿಯು ಲಕ್ಷ್ಮೀ ಪುರಂದರ ವಿಠಲ ನಿನ್ನ ಪಿದನಲ್ಲೇ ತುಳಸಿ. ಏಳಮ್ಮ ತುಳಸಿ ಕೋಮಲವಾಣಿ ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ. ಏಳಮ್ಮ ತುಳಸಿ ಕೋಮಲವಾಣಿ ನೀಲವರ್ಣನ ರಾಣಿ ನಿತ್ಯ ಕಲ್ಯಾಣಿ.